ಹಾಯ್, ಹಲೋ, ನಮಸ್ಕಾರ. Welcome to Aryahi Family Nest vlog. ಇನ್ನು ದಾನಿ ಕಾರಡ್ ವ್ಲಾಗ್ ಅವನೊಂದು ಪಂಡದ ಇನ್ನೊಂದಿಲ್ಲರೆ ನೋ ಒಂದು ಆ್ಯಕ್ಚುಲಿ ನಮ್ಮ ಇತ್ತ ಪೋಂದಿಲ್ಲ ಜಯಲಕ್ಷ್ಮಿ ಸ್ಟೋರ್ಸ್ಗ. ಸೊ ಮುಲ್ಪ ಡಿಸ್ಕೌಂಟ್ ಸೇಲ್ ಪಾಡ್ದೇರ. So June to July every year ಉಪ್ಪುಂಡು. ಸೊ ಮಸ್ತ್ ಎಡ್ಡೆ ಟೈಮ್ ಪಂದೇ ಪನೊಲಿ ಈ ಟೈಮ್ ಪರ್ಚೇಸಿಂಗ್ ಮಲ್ಪುನ. ದಾಯೆ ಪಂಡ ಟೆನ್ ತೌಸಂಡ್ ಸಾರಿ ಹಾಫ್ ರೇಟಿಗೆ ತಿಕ್ಕೊಂಡು, five thousand sari even two thousand rupees ಪೂರ ತಿಕ್ಕೊಂಡು ಸ್ಟಾಕ್ ಕ್ಲಿಯರೆನ್ಸ್ ಮನ್ಪೇರ್ ಹಾಕೋದು. ಓಕೆ, ಸೊ ಮಸ್ತ್ ಎಡ್ಡೆ ಉಪ್ಪುಂಡು, ಐಟಮ್ಲ ಎಡ್ಡೆ ಉಪ್ಪುಂಡು. ಆ್ಯಂಡ್ ಎವ್ರಿ ಇಯರ್ಗೆ ತೊಂದ ಪೂರೇಟ್ಲ ಉಪ್ಪುಂಡು ಆಫರ್. ಪೊಂಜೋಕುಲ್ನ ಆವಡ್ ಅತ್ತದ ಜೋಕುಲ್ನ ಆವಡ್ ಅತ್ತರ ಸಲ್ವಾರ್ಸ್ ಆವಡ್ ಸಾರೀಸ್ ಆವಡ್ ಪೂರ ವಿಷಯ ಎಡ್ಡೆ ಉಪ್ಪುಂಡು. ಮೆನ್ ಸೆಕ್ಷನ್ಸ್ ಪೂರೇಟ್ಲ ಉಪ್ಪುಂಡು. ಸೊ ತುಕ ಇತ್ತೆ ಎಂಚ ಉಂಡು ಕಲೆಕ್ಷನ್ಸ್ ಪಂದು ಎನ್ನ ಈ ಟೈಮ್ ಏತ್ ಆಪ್ಷನ್ ಆತ್ ಕ್ಯಾಪ್ಚರ್ ಮಲ್ತೊಂದು ಬರ್ಪೆ. ದಾದ ಪಂಡ ಇತ್ತ ಡೇ ಟೈಮ್ ಅತೆ. ಸೊ ಅಂಚದ ಇತ್ತ ಒಂತೆ ಫ್ರೀ ಉಪ್ಪುಂಡು ಪಂಡ ಈ ಟೈಮ್ ಬೈದೆ. ಸೊ let see ದಾದ ಪೂರ ಉಪ್ಪುಂಡು ಪಂಡದು.
ಓ, ಆ ಲೈಟ್ ಪರ್ಪಲ್
Light
blouse.
Direct running.
Border ಉಂಟು ಕೈ.
ಓಕೆ. ಒಂದು ಬ್ಲೌಸ್ ಓಪನ್ ಪರ್ಪಲ್.
ಟಿಶ್ಯೂ.
ಒಂದು ಜಯಲಕ್ಷ್ಮಿ ಓನ್ ಡಿಸೈನ್ಗೆ ಕ್ಯಾಟ್ಲಾಗ್ ಪೀಸಿಗೆ ಏತೊಂದೆಕ್ಕ? ವೆರಿ ನೈಸ್ ಕಲರ್, ಮಸ್ತ್ ಪೊರ್ಲು ಉಂಡು. ಒಂದು ಏನ ಮೆಟೀರಿಯಲ್?
ಗಟ್ಟಿ ಪಾತೆರ್ಲ ಗಟ್ಟಿ.
ಮಸ್ತ್ ಎಡ್ಡೆ ಉಂಡು.
ಅಮ್ಮ ಗಟ್ಟಿ.
ಇರೆಗ್ ಏತ್ ಮಲ್ಲ ಫಂಕ್ಷನ್ಗ್ಲ ಬರಕ್ತದೆ. ಮಸ್ತ್ ಎಡ್ಡೆ ಉಂಡು. ಕ್ಯಾಟ್ಲಾಗ್ ಪೀಸ್ ಉಂಡು, ಜಯಲಕ್ಷ್ಮಿ ದಕಲ್ನ ಓನ್ ಡಿಸೈನ್ಗೆ. ವೆರಿ ನೈಸ್, ಮಸ್ತ್ ರೆಕಮೆಂಡೇಬಲ್ ಸಾರಿ ಮಾತ್ರ. ನಾವು ಎನ್ಕ್ವೈರ್ ಮಾಡ್ಕೊಳ್ಬೋದು.
ಇತೇರ್ ವೇರ್ ಮನ್ಪರ.
ಹಾಂ. ಕಲರ್ಸ್ ಉಂಟು. ವೆರಿ ನೈಸ್ ಕಲರ್. ಸೊ ಮಸ್ತ್ ಎಡ್ಡೆ ಉಂಡು. ಒಂದು bandhani collection saree. So cost is around six seventy rupees. ನಮಕ್ ಡೈಲಿ ಈ ಟೆಂಪಲ್ ಪೋನಾಗ ಅಪ್ಪಗ ಪೂರ ಎಡ್ಡೆ. ಡೈಲಿ ವರ್ಕ್ ಪೂರ ಪನ್ಪುನಕಲೆಗ್ ಮಸ್ತ್ ಎಡ್ಡೆ.
ಫ್ರೈಡೆ.
ಸೊ ಸಾರಿ ಕಲೆಕ್ಷನ್ಸ್ ಅಂತೂ ಮಸ್ತ್ ಅಲ್ಟಿಮೇಟ್ ಉಂಡು. ಮ್ಯಾಮ್, ಒಂದು ದಾದ ಡ್ಯಾಮೇಜ್ ಕಲರ್ ಅಥವಾ ಸಾರಿ ಸೇಮ್ ಸಾರಿದನೆ ಡಿಸೈನ್? ಓಕೆ, ಒಂದೊಂದು ಜುಪ್ಪಡವೆ ನನ್ನ ಸೆಲೆಕ್ಷನ್.
ಸೊ ಮಸ್ತ್ ಎಡ್ಡೆ ಉಂಡು.
ಕಸ್ಟಮರ್ ಇದ್ದಲ್ಲಿ ಇಡಬೇಡ, ಕಸ್ಟಮರ್ ಬಿಟ್ಟು.
ಲೈಕ್ ನಮಕ್ ಇಂಚ ಡೈಲಿ ವೇರ್ಗ್ ಪೂರ ಪಾಡ್ರೆಗ್ ಮಸ್ತ್ ಲಾಯ್ಕ್ ಸಾರಿ. ರಪ್ ರಪ್ ಡ್ರೇಪ್ ಮಂತೊಂದು ಪೋಲಿ. ಒಂದೊಂಜಿ ಉಪ್ಪಡ್ ಪೂರ ಕಲೆಕ್ಷನ್ಸ್ಲ ಮಸ್ತ್ ಲಾಯ್ಕ್ ಉಂಡು. ಓಲ ಪನರೆಗಿಜ್ಜಿ. ನಿಕಲೆ ಡೈಲಿ ವೇರ್ ತೂಪರ್ಡ ಡೈಲಿ ವೇರ್ಡ್ಲ ಉಂಡು. ಸೊ ಉಂದೆಟ್ಲ ಮಸ್ತ್ ಕಲರ್ಸ್ ಉಂಡು. ಆಕ್ಚುಲಿ ಡಿಸ್ಕೌಂಟ್ ಸೇಲ್ಡ್ ಈತ್ ಕಲೆಕ್ಷನ್ಸ್ ಮಸ್ತ್ ಕಮ್ಮಿ ಬರ್ಪಿನಿ ಯಾನ್ ತೂತುಜಿ ಏಪಲ. ಬಟ್ ಈ ಸತಿ ಮಸ್ತ್ ಕಲೆಕ್ಷನ್ಸ್ ಉಂಡು. ಕಲರ್ಲ ನಿಕಲೆಗ್ ಒವು ಬೋಡು ಅವು ಸೆಲೆಕ್ಟ್ ಮನ್ಪೊಲಿ. ಅವು ಉಂದೆಲ ತೂಲೆ ಕಲರ್ ಲೈಕ್ ಪಿಕಾಕ್ ಗ್ರೀನ್ ಲಕ. ನಿಕಲೆ ಕ್ಯಾಮರಾ ಎಂಚ ಬರೊಂದುಂಡ ಗೊತ್ತುಜ್ಜಿ. ಉಂದುಲ ತೂಲೆ, dark green colour combination ultimate ಉಂಡು. ಸೊ ಒಂದೊಂಜೇ ಸಾರಿಡ್ ಅತ್ತ್, ಪೂರೆಟ್ಲ ಕಲರ್ ಕಾಂಬಿನೇಷನ್ಸ್ ಮಸ್ತ್ ಲಾಯ್ಕ್ ಲಾಯ್ಕ್ ಉಂಡು. ಹಾ, ಒಂದು ಒಂದು ತೂಲೆ, ಪರ್ಪಲ್ ಪರ್ಪಲ್ ವಿತ್ ಒಂಚೂರು ಬ್ರೌನಿಶ್ ಕೊಡ್ತೇರು.
ಸುಸ್ಮಿತಾ ಮಾಡ ಅದನ್ನ.
ಬ್ರೌನಿಶ್ ಕಲರ್ ಉಂದ್ಲ ಲಾಯ್ಕ್ ಉಂಡು. ಸೇಮ್ ರೇಂಜ್ ಪೂರ six seventy six seventy five range ದ. ಸೊ ಇತ್ತೆ ದಾದ ತಿಕ್ಕೊಂಡು six hundred rupees, but this is worth. ಒಂಜಿ ಉಂದು ದೆತ್ತಾನ ಗ್ರೀನ್ ಕಲರ್. ಗ್ರೀನ್ಗ್ ಲೈಕ್ ವೈನ್ ಕಾಂಬಿನೇಷನ್. ಉಂದೆನ್ನ ಆಂಟಿಗ್ ಗೆತೊನ್ನೆ ಯಾನ್ ಆಕ್ಚುಲಿ. ಮಸ್ತ್ ಪೊರ್ಲುಂಡು. ಪ್ರೈಸಸ್ ತೌಸಂಡ್ ಫಿಫ್ಟಿ ರುಪೀಸ್ ಆತೆ. ತೌಸಂಡ್ ಯಾನ. ಓಕೆ, ಒಂದು thousand seven ninety five. Pink pink with cream colour. So ಒಂದು ವೆಡ್ಡಿಂಗ್ ಸಾರಿ ಪಂದೆ ಪನೊಲಿ. ದಾಯೆ ಪಂಡ ವೆಡ್ಡಿಂಗ್ ಪೂರ ಮಸ್ತ್ ಲಾಯ್ಕ್ ಆವು. ಒಂಜಿ ಒಂದು ಟಿಶ್ಯೂ ಮೆಟೀರಿಯಲ್ ಪೂರಲ. ಸೊ ಟಿಶ್ಯೂ ಮೆಟೀರಿಯಲ್ ಇತ್ತೆ ಆಕ್ಚುಲಿ ಟ್ರೆಂಡಿಂಗ್ ಉಪ್ಪುನು. ಟಿಶ್ಯೂ ಮೆಟೀರಿಯಲ್ ಒಂತೆ ಗ್ರ್ಯಾಂಡ್ಲ ತೋಜುಂಡು ನಿಕಲೆಗ್ ಸಾರಿ ಪಾಡ್ನಗ. ಸೊ ಒಂದೆಕ್ ಕಾನ್ ಒಂದೆಕ್ ಬ್ಲೌಸ್ಲ ಆತೆ ಮಸ್ತ್ ವರ್ಕ್ ಮಲ್ಪೊಡು ಪಂಡದ್ ಇಜ್ಜಿ ಅವೆ. ಸೊ ಒಂದು ಕಾಂಬಿನೇಷನ್ ತೂಲೆ, ಮಸ್ತ್ ಎಡ್ಡೆ ಉಂಡು. ಆನಿಯನ್ ಕಲರ್ಗ್ ಒಂಥರ ಬ್ಲೂ ಕಲರ್ ಬಾರ್ಡರ್ ಬೈದುಂಡು. ಒಂದು ವೇರ್ ಮಲ್ಪುನಗ ಎಡ್ಡೆ ತೋಜುಂಡು. ಅವ್ಲು ಒಂತೆ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಷನ್ ಇತ್ತುಂಡ ಕಲರ್ ಲಾಯ್ಕ್ ತೋಜುಂಡು ಅಕಲೆಗ್ ಒಂದು ಕಲರ್ಸ್ ಪೂರ. ಸೊ ಎನ್ನ ಮೆಗ್ದಿ ಎನ್ನನೇ ಕಲರ್ ಉಲ್ಲಲ್ಲ ಆಲ್ಮೋಸ್ಟ್, ಎನ್ನಡ್ಲ ಒಂಚೂರು ವೈಟೇ ಉಲ್ಲಲ್ಲ ಆಲ್. ಸೊ ಅಲೆಗ್ ಎಡ್ಡೆ ತೋಜುಂಡು ಪೂರ. ಸೊ ಒಂದೊಂಜಿ ಉಪ್ಪಡ್. ಪ್ಲಸ್ ಯಾನ್ ಒಂದೊಂಜಿ ಫಸ್ಟ್ ಬತ್ತದ ಲೈಕ್ ಆಯಿನ ಸಾರಿ ಎಂಕ್ ಉಂದುವೆ. ಎನ್ನ ಮಿತ್ತ್ ಎಂಚ ತೋಜುನ ಗೊತ್ತುಜಿ, ಎಂಕ್ ಎಡ್ಡೆ ತೋಜುನು ಪಂಡದ್ ಎನ್ನೊಂದುಂಡು. ಯಾನ್ ಒರ ವೇರ್ ಮಂತೆ, ವೇರ್ ಮಲ್ಪುನಗ ಎಂಕ್ ಆತ್ ಎನ್ನ ಮೋನೆ ಲಕ್ಕ ತೋಜಿಜಿ. ಬಟ್ ಎಂಕ್ ದಾದನ ಕಲರ್ ಕಾಂಬಿನೇಷನ್ ಮಸ್ತ್ ಇಷ್ಟ ಆಂಡ್. Is it nice? Can I take? ಎನ್ನ ಬಾಲೆಗ್ ಇಷ್ಟ ಆಂಡ್, ಸೊ I select. Okay ಮಂತೆ. ಉಂದು ಎಡ್ಡೆ ಉಂಡು ತೂಲೆ.
ಉಂದೆ ಒಂದು ಕ್ಯಾನ್ಸಲ್, ಒಂದು ಕ್ಯಾನ್ಸಲ್ ಮಾಡಿ.
ಉಂದೆನ್ನ ಉಂದು ಎಂಕೆ ಉಂದು ಯಾನ್ ಏರ್ ಕೇಂಡರ್ಡಲ ಕೊರ್ಪುಜಿ. ಒಂದೆಟ್ ಒಂಜಿ ಯಾನ್ ಏರ್ ಕೇಂಡರ್ಡಲ ಯಾನ್ ಕೊರ್ಪುಜಿ, because ಎಂಕ್ ಮಸ್ತ್ ಲೈಕ್ ಆಂಡ್ ಉಂದು ಸಾರಿ. ಉಂದೆಟ್ ಒಂಜಿ ಮೆರೂನ್ ಕಲರ್ ಉಂಡು ಪಂಡರ ತೇರ್ ಇಜ್ಜೆ? ರಾಣಿ ಪಿಂಕ್ ಕಲರ್ ಇತ್ತಿನೆ. ಹಾಂ, ಇಜ್ಜೆ. ಓಕೆ, ಒಂದು ಕಲರ್ ಎಂಕ್ ಲೈಕ್ ಆಂಡ ದಾಯೆ ಪಂಡ ಎನ್ನ ಮೋಸ್ಟ್ ಫೇವ್ರೆಟ್ ಕಲರ್ ಒಂಥರ ಪಿಕಾಕ್ ಗ್ರೀನ್. ನಾನು ಏಪಲ ನಾಡೊಂದಿತ್ತೆ. ಈವನ್ ಯಾನ್ ಇನಿ ಪಾಡ್ದಿನ ಕಲರ್ ಆಲ್ಮೋಸ್ಟ್ ಅಂಚನೆ, ಬಟ್ ಒಂಚೂರು ಡಾರ್ಕ್ ಬ್ಲೂ ಉಂಡು. ಹಾ, ಬಟ್ ಒಂದು ಡಬಲ್ ಶೇಡ್ ಉಂಡು. ಅಂಚಾದ್ ಎಂಕ್ ಮಸ್ತ್ ಲೈಕ್ ಆಂಡ್ ಕಲರ್. ಸೊ ಒಂದೊಂಜಿ ಉಪ್ಪಡ. ಬೊಕ್ಕೊಂಜಿ ಪಂಡ ಒಂದೊಂಜಿ ಸಾರಿ ತೂಲೆ. ಎಂಕೊಂದು ಯಾನ್ ಫಸ್ಟ್ ಟೈಮ್ ತೂಯಿನಿ. ಯಾನ್ ಒಂದು ಒಲ್ಪಲ ತೂತುಜಿ ಇತ್ನಟ ಶಾಪ್ಸ್ ಪೂರ. ಸೊ ಒಂದು ಮಸ್ತ್ ಪಂಡ ಮಸ್ತ್ ಒಂಥರ ಮೆದು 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 ಉಂಡು ಸಾರಿ. ಪಾಡಿನೆಲ್ಲ ಗೊತ್ತೇ ಆವಂದ್ ನಮಕ್. ಒಂದು ವಾರ ಎಂಕ್ ಇಂಚ ಪಲ್ಲು ಮಲ್ತ್ ಪಾಡ್ಲೆ. ಐಟ್ ಟೂ ತ್ರೀ ಕಲರ್ಸ್ ಉಂಡಾವೆ. ಒಂಜಿ ವೈನ್, ಬೊಕ್ಕೊಂಜಿ ಪಿಂಕ್, ಬೊಕ್ಕೊಂಜಿ ಮರೂನ್ ಕಲರ್.
Light light purple,
ಓಕೆ, ಬೊಕ್ಕೊಂಜಿ violet colour. ಸೊ ಪೂರಲ ಕಲರ್ಸ್ ಎಡ್ಡೆ ಉಂಡು. ಪೂರಲ ಓಲ ಆಪುಜಿ ಪನ್ಪಿನಂಚಿನ ಕಲರ್ಸ್ ಓಲ ಇಜ್ಜಿ.
lavender colour.
ಸೊ ತೂಲೆ, ಒಂದು ಇಂಚ ಬರ್ಪುಂಡು ವೇರ್ ಮಲ್ಪುನಾಗ. ತೂಲೆ, ಅಲ್ಟಿಮೇಟ್ ಉಂಡು ಒಂದುಲ colour. So same pink colour ಬರ್ಪುಂಡು ಬ್ಲೌಸ್ಲ. ಮಸ್ತ್ ಪಂಡ ಮಸ್ತ್ ಪೊರ್ಲು ಉಂಡು. ಮಸ್ತ್ ಪೊರ್ಲುಲ ತೋಜುಂಡು ವೇರ್ ಮಲ್ಪುನಾಗ. ನಿಕುಲು ಇತ್ತೆ ತೂವೊಂದುಪ್ಪರ ಆಲ್ರೆಡಿ ಕ್ಯಾಮರಾ. ಸೊ ಏತ್ ಮಲ್ಲ ವೆಡ್ಡಿಂಗ್ಲ ಹೊರ ಹೊರಕ್ ಸುದಾರ್ತ್ ಬುಡೊಲಿ. ನಿಕುಲು ಪ್ರೈಸ್ ಕೇಂಡರ್ಡ ನಿಕುಲೆ ತೆಲ್ಪರೆ. ಎಂಕ್ ಪಂಡ ತೌಸಂಡ್ ನೈನ್ ಫಿಫ್ಟಿ ಆತೆ ಉಂದೆಕ್. ಆಕ್ಚುಲ್ ಒಂದು ಸಾರಿ ತೂನಗ ಉಂಡತೆ ಮೋರ್ ದೆನ್ ಟೆನ್ ತೌಸಂಡ್ ಅಂದೆ ಪನೊಲಿ. ದಾಯೆ ಪಂಡ ಮಸ್ತ್ ಲಾಯ್ಕ್ ಉಂಡು ಸಾರಿ. ಸೊ ಒಂದೊಂಜಿ ಯಾನ್ ಸೆಲೆಕ್ಟ್ ಮಂತೊಂದುಲ್ಲೆ. ಒಂದು ಗೊತ್ತುಜ್ಜಿ ಎಂಕ ಎನ್ನ ಮೆಗ್ದಿಗ ಪಂಡದು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಂಕೆ ಆದುಪ್ಪುಂಡು. ಸೊ ಐಟ್ ರಡ್ಡ್ colour ಉಂಡು.
Purple
ಐಟ್ ಒಂಜಿ ಯಾನ್ ದೀವೊನು, ಒಂಜಿ ಯಾನ್ ದೀವೊನು, ಒಂಜಿ ಎನ್ನ ಮೆಗ್ದಿಗ್ ಕೊರ್ಪೇನ್. ಸೊ ಒಂದು ರಡ್ಡ್ಲ ಸೆಲೆಕ್ಟ್ ಮಲ್ಪದ. ಪಂಡ ಒಂದು ಪೂರ ಉಂದತೆ ನಾರ್ಮಲ್ ಜರಿ ಸಾರಿಡೆ ಪೂರ ಅಂಗಡಿಡ್ಲ ತಿಕ್ಕೊಂಡು. ಬಟ್ ಇಂಚಿನ ಪೂರ ಸಾರೀಸ್ ಉಂಡತೆ ಒಲ್ಪಲ ತಿಕ್ಕುಜಿ.
design.
ಒಂದು ಪೂರ ಡಿಸೈನರ್ ವೇರ್ ಲಕ್ಕನೆ ಗೊತ್ತಾಂಡೆ. ಸೊ ನಿಕಲೆಗ್ ಫೋಟೋ ಶೂಟ್ ಆವಡ್ ಒಯ್ಕ್ಲ ಯೂಸ್ ಮಲ್ಪೊಲಿ. ಸೊ ಒಂದು ಮಸ್ತ್ ಲಾಯ್ಕ್ ಉಂಡು. ಒಂದು ಸಾರಿ ಪಾಡಿ ನಾನು ಯಾನ್ ಒಂಜಿ ದಿನ ಫೋಟೋ ಶೂಟ್ ಮಲ್ಪುವೆನೆ. ದಾಯೆ ಪಂಡ ಒಂದು ಮಸ್ತ್ ಪಂಡ ಒಂದು ರಡ್ಡ್ ಸಾರಿಲ ಅಂಚನೆ ಯಾನ್ ಗೆತೊನಿನ ಎಂಕ್ ಮಸ್ತ್ ಇಷ್ಟ ಆಂಡ್. ಬೊಕ ಒಂಜಿ ಸಾರಿ ಯಾನ್ ವರಮಹಾಲಕ್ಷ್ಮಿಗೊಂದು ದೆತೊನೊಂದುಲ್ಲೆ. ಆ ಅವು ಗೋಲ್ಡ್ ಕಲರ್ ದೆಕ್ಕಡ್ ತೋಜಾಯ್ತೆ, ಗೋಲ್ಡ್ ವಿತ್ ಪರ್ಪಲ್ ಕಲರ್. ಯಾನ್ ವರಮಹಾಲಕ್ಷ್ಮಿ ಪ್ರತಿ ವರ್ಷಲ ಗೆತೊನ್ವೆ ಸಾರಿ. ಸೊ ಅವೇ ನೆಕ್ಸ್ಟ್ ಅಮ್ಮ ದೆತೊನ್ವೆರ್ ಏಪಲ. ಬಟ್ ಈ ಸರ್ತಿ ಅವೆನ್ಲ ಯಾನೆ ಸ್ಟಿಚ್ ಮಲ್ಪೊಡಾಪುಂಡು. ನಂಗೆ ಮಸ್ತ್ ಲೈಕ್ ಆಯ್ನ ಕಲರ್. ಒಂದೆಟ್ ಬೇತೆ ಕಾಂಬಿನೇಷನ್ಸ್ ಉಂಡೆ. ಒಂದ್ ಎಂಕ್ ಮಸ್ತ್ ಲೈಕ್ ಆಂಡ್ ಕಾಂಬಿನೇಷನ್. ನಿಕಲೆಗ್ ತೋಜೊಂದುಂಡ ಇಜ್ಜ ಗೊತ್ತುಜ್ಜಿ ಎಂಕ್. ದಾಯೆ ಪಂಡ ಒಂದು ಸಾರಿದ ಕಾಂಬಿನೇಷನ್ ತೂಲೆಗೆ ಮಸ್ತ್ ಗ್ರ್ಯಾಂಡ್ ಉಂಡು. ಲುಕಿಂಗ್ ನೈಸ್ ನಾ ನಾವು.
But this don't know this
nice nice, ಮಸ್ತ್ ಗ್ರ್ಯಾಂಡ್ ಲುಕ್ ಉಂಡು. ಉಂದೆಕ್ ಪೂರ ಎಂಚ ಗೊತ್ತಾ, ಸಾರೀಸ್ ಪೂರ ಆತ್ ಉಂದು ಮಲ್ಪೆರೆ ಬಲ್ಲಿ. ಪಂಡ ಬ್ಲೌಸ್ ಪೂರ ಜಾಸ್ತಿ ಹೆವಿ ಮನ್ಪೆರೆ ಬಲ್ಲಿ. ಸೊ ಸಿಂಪಲ್ ಬ್ಲೌಸ್ ಲ ಎಡ್ಡೆ ತೋಜುಂಡು ಉಂದೆಕ್, because ಸಾರಿಯೇ ಗ್ರ್ಯಾಂಡ್ ಉಪ್ಪುಂಡು. ಮೈಸೂರ್ ಸಿಲ್ಕ್ ಸಾರೀಸ್ ಲ ಒಂಚೂರು ತೋಜಾವೊಂದುಲ್ಲೆರ್. ತೂಕ ಎಂಚ ಉಂಡು ಪಂಡದ್. ದಾಯೆ ಪಂಡ ಇತ್ತೆ ಪೂರ ಮೈಸೂರ್ ಸಿಲ್ಕ್ ಟ್ರೆಂಡಿಂಗ್ ಉಂಡು. ಒಂದೊಂಜಿ ಪೊಸತ್ ಬೈದಿಂಗೆ ಡಿಸೈನ್, ಎಂಕ್ಲ ಲೈಕ್ ಆಂಡ್ ಉಂದು. ಸೊ ತೂತುನಗ ಪೊರ್ಲು ತೋಜು. ಓಕೆ, ಉಂದುಲ ಮೈಸೂರ್ ಸಿಲ್ಕ್ ಕಡೆದ.
ಒಂದ್ಲ ಮೈಸೂರು ಸಿಲ್ಕ್ ಒಂದು ಪೂರ thousand seven hundred thousand seven fifty ರೇಂಜ್ಡೇ ಉಂಟು ಆಲ್ಮೋಸ್ಟ್.
ರೇಟ್
ಸೊ ಒಂದು ತೌಸಂಡ್ ತ್ರೀ ಫಿಫ್ಟಿ ಉಂಟು ತೊಲೆ. ಮೈಸೂರು ಸಿಲ್ಕ್ the ಎಲ್ಲ ಕ್ರೇಜ್ ಇತ್ತಿನ ಒಂದು ನೋಡಿ. ಪ್ಲಸ್ ಒಂಚೂರು ತೋರ ಇತ್ತಿನ ಕಲೆ ಉಂಡತೆ, ಒಂದು ಎಡ್ಡ ತೋಜುಂಡು ಮೈಕ್ ಪತ್ತದ ಕುಲ್ಲುಂಡತೆ. ಸೊ ಫಿಗರ್ ಒಂತೆ ಡೌನ್ ಆಗ್ತದೆ. <laughs> ಒಂದು ತೋ ಎನ್ನ ಅಲ್ಟಿಮೇಟ್ ಸಾರಿ ಅಂತ ಪನೊಲಿ ಒಂದು ರಡ್ಡಲ. ಸೊ ನೆಕ್ಸ್ಟ್ ತೂಕ.
ರೇಟ್ ತೋಜ.